ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಕಾಲರೇಖೆಯಲ್ಲಿನ ನಾಲ್ಕು ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಗತಿಶೀಲ ಕಾಲರೇಖೆ, ಪ್ರತಿಗಾಮಿ ಕಾಲರೇಖೆ, ಹೋಲಿಕೆ ಕಾಲರೇಖೆ ಹಾಗೂ ಚಿತ್ರಾತ್ಮಕ ಕಾಲರೇಖೆ. ಮೊದಲನೇದಾಗಿ ಪ್ರಗತಿಶೀಲ ಕಾಲರೇಖೆ. ಈ ಪ್ರಗತಿಶೀಲ ಕಾಲರೇಖೆಯಲ್ಲಿ ಇತಿಹಾಸದ ಇಸ್ವಿಗಳನ್ನು ಕಾಲಾನುಕ್ರಮದಲ್ಲಿ ಬರೆದು ಒಂದರ ನಂತರ ಒಂದು ಘಟನೆಗಳನ್ನು ಜೋಡಣೆ ಮಾಡಲಾಗುವುದು. ಉದಾಹರಣೆಗಾಗಿ ಹದಿನೆಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ, ಹದಿನೆಂಟುನೂರ ಐವತ್ತೆಂಟರಲ್ಲಿ ರಾಣಿಯ ಘೋಷಣೆ, ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಮ್ಯಾಂಟಗೋ ಚೇಮ್ಸ್ಫರ್ಡ್ ಸುಧಾರಣೆ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ, ಈ ರೀತಿಯಾಗಿ ಜೋಡಣೆಯಾಗಿರ್ತವೆ. ಇನ್ನು ಪ್ರತಿಗಾಮಿ ಕಾಲರೇಖೆ, ಇಲ್ಲಿ ವರ್ತಮಾನ ಅಥವಾ ಗೊತ್ತಿರುವ ಇಲ್ಲವೇ ಸಮಕಾಲೀನ ಘಟನೆಯಿಂದ ಇಸ್ವಿಗಳನ್ನು ಹಿಮ್ಮುಖವಾಗಿ ಗುರುತಿಸುವುದು. ಯಾವ ರೀತಿ ಅಂದರೆ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಹದಿನೆಂಟು. ಇದ್ರ ಮೇಲೆ ಟಿ ಇ ಟಿಯಲ್ಲೂ ಕೂಡ ಪ್ರಶ್ನೆಯನ್ನು ಕೇಳಲಾಗಿತ್ತು. ಯಾವುದಪ್ಪ ಅಂದರೆ ಘಟನೆಗಳು ಮತ್ತು ವರ್ಷವನ್ನು ಪ್ರಸ್ತುತದಿಂದ ಹಿಂದಕ್ಕೆ ಕ್ರಮಾನುಗತವಾಗಿ ಪ್ರತಿನಿಧಿಸುವ ಕಾಲರೇಖೆ ಅಂದರೆ ಯಾವುದು ಅಂತ. ಅದೇ ಯಾವುದು? ಪ್ರತಿಗಾಮಿ ಕಾಲರೇಖೆ. ಮೂರನೇದು ಹೋಲಿಕಾ ರೇಖೆ. ಒಂದು ಕಾಲದಲ್ಲಿ ನಡೆದ ಎರಡು ಐತಿಹಾಸಿಕ ಘಟನೆಗಳ ನಡುವೆ ಇಸ್ವಿ ಹೋಲಿಕೆ ಮಾಡುವುದೇ ಹೋಲಿಕಾ ಕಾಲರೇಖೆ ಆಗಿದೆ. ಬಲಭಾಗದಲ್ಲಿ ಒಂದು ದೇಶ ಅಥವಾ ಅಂಶದ ಇಸ್ವಿ ಮತ್ತು ಘಟನೆಗಳಿಗೂ ಹಾಗೂ ಎಡಭಾಗದಲ್ಲಿಯ ದೇಶದ ಅಂಶದ ಇಸ್ವಿ ಮತ್ತು ಘಟನೆಯನ್ನ ಬರೆಯಬೇಕು. ಇನ್ನು ಕೊನೆಯದಾಗಿ ಚಿತ್ರಾತ್ಮಕ ಕಾಲರೇಖೆ. ಈ ಚಿತ್ರಾತ್ಮಕ ಕಾಲರೇಖೆಯ ಬಲಬದಿಗೆ ಇಸ್ವಿಯನ್ನು, ಎಡಬದಿಗೆ ಘಟನೆಗಳನ್ನ, ಈ ಘಟನೆಗಳಿಗೆ ಪೂರಕವಾಗಿ ಚಿತ್ರ ತೋರಿಸುವುದನ್ನ ಚಿತ್ರಾತ್ಮಕ ಕಾಲರೇಖೆ ಎನ್ನುವರು. ಒಟ್ಟು ಕಾಲರೇಖೆಯಲ್ಲಿ ನಾಲ್ಕು ಪ್ರಕಾರಗಳವ: ಪ್ರಗತಿಶೀಲ ಕಾಲರೇಖೆ, ಪ್ರತಿಗಾಮಿ ಕಾಲರೇಖೆ, ಹೋಲಿಕಾ ಕಾಲರೇಖೆ, ಚಿತ್ರಾತ್ಮಕ ಕಾಲರೇಖೆ. ಅಂದ್ರೆ ಪ್ರಗತಿಶೀಲ ಕಾಲರೇಖೆ ಅಂದ್ರೆ ಏನು? ಇತಿಹಾಸದಲ್ಲಿ ನಡೆದ ಘಟನೆಗಳನ್ನ ಕಾಲರೇಖೆಯ ಮೇಲೆ ಒಂದರ ನಂತರ ಮತ್ತೊಂದು ಮುಂದುವರಿಯುತ್ತಾ ಹೋಗಿರ್ತದ. ಇದನ್ನ ತಿಳಿಸೋದಕ್ಕೆ ಅಂತ ಪ್ರಗತಿಶೀಲ ಕಾಲರೇಖೆ ಅಂತೇವಿ. ಪ್ರತಿಗಾಮಿ ಕಾಲರೇಖೆಯಲ್ಲಿ ಹಿಮ್ಮುಖವಾಗಿ ಹೋಗಿರ್ತಾವ. ಆ ರೀತಿ ಕಾಲರೇಖೆಯನ್ನೇ ಅಂತೇವಿ. ಹಿಮ್ಮುಖವಾಗಿ ಹೋದ್ರೆ ಪ್ರತಿಗಾಮಿ ಕಾಲರೇಖೆ ಅಂತ ಹೇಳಿ ಕರಿತೇವೆ. ಇನ್ನು ಹೋಲಿಕಾ ಕಾಲರೇಖೆ ಅಂದ್ರೆ ಒಂದು ಸಮಯದಲ್ಲಿ ಎರಡು ರಾಷ್ಟ್ರಗಳು ಅಥವಾ ಎರಡು ಅರಸು ಮನೆತನಗಳ ನಡುವೆ ನಡೆದ ಘಟನೆಗಳನ್ನ ಹೋಲಿಕೆಯಿಂದ ತಿಳಿಸಬಹುದಾಗ್ಯದ. ಇನ್ನು ಚಿತ್ರಾತ್ಮಕ ಕಾಲರೇಖೆ ಅಂದ್ರೆ ಕಾಲರೇಖೆಯ ಬಲಭಾಗದಲ್ಲಿ ಘಟನೆಗೆ ಸಂಬಂಧಿಸಿದ ಇಸ್ವಿಯನ್ನ ಹಾಗೂ ಎಡಭಾಗದಲ್ಲಿ ಅದಕ್ಕೆ ಸಂಬಂಧಿಸಿದ ಚಿತ್ರಪಟವನ್ನ ತೋರಿಸುವುದು ಆಗ್ಯದ. ಇವೆಲ್ಲನಪ್ಪ ಕಾಲರೇಖೆಗಳು. ಈ ಕಾಲರೇಖೆಗಳ ಮೇಲೆ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಹಲವು ಬಾರಿ ಪ್ರಶ್ನೆಗಳನ್ನ ಕೇಳಲಾಗಿದೆ. ಧನ್ಯವಾದಗಳು.